ಧರ್ಮ, ಸಂಸ್ಕೃತಿ, ಏಕತೆ ಹಾಗೂ ಭ್ರಾತೃತ್ವದ ಭಾವನೆಗಳನ್ನ ಎತ್ತಿ ಹಿಡಿಯುವ ಉದ್ದೇಶದಿಂದ ಕಾಳಗಿಯಲ್ಲಿ ದಿನಾಂಕ ಐದು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಗುರುವಾರ ಪಟ್ಟಣದ ಹಳೆ ಬಸ್ ನಿಲ್ದಾಣ ಆವರಣದಲ್ಲಿ ಬೃಹತ್ ಹಿಂದೂ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಅಂತ ಕಾಳಗಿ ಮಂಡಲ ಹಿಂದೂ ಸಮ್ಮೇಳನ ಆಯೋಜನಾ ಸಮಿತಿ ಅಧ್ಯಕ್ಷ ಸೂರ್ಯಕಾಂತ್ ಕಟ್ಟಿಮನಿ ತಿಳಿಸಿದ್ದಾರೆ. ಕಾಳಗಿಯಲ್ಲಿ ಧರ್ಮ, ಸಂಸ್ಕೃತಿ, ಏಕತೆ ಹಾಗೂ ಭ್ರಾತೃತ್ವದ ಭಾವನೆಗಳನ್ನ ಎತ್ತಿ ಹಿಡಿಯುವ ಉದ್ದೇಶದಿಂದ ಕಾಳಗಿಯಲ್ಲಿ ದಿನಾಂಕ ಐದು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಗುರುವಾರ ಪಟ್ಟಣದ ಹಳೆ ಬಸ್ ನಿಲ್ದಾಣ ಆವರಣದಲ್ಲಿ ಬೃಹತ್ ಹಿಂದೂ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಅಂತ ಕಾಳಗಿ ಮಂಡಲ ಹಿಂದೂ ಸಮ್ಮೇಳನ ಆಯೋಜನಾ ಸಮಿತಿ ಅಧ್ಯಕ್ಷ ಸೂರ್ಯಕಾಂತ್ ಕಟ್ಟಿಮನಿ ತಿಳಿಸಿದ್ದಾರೆ. ಪಟ್ಟಣದ ಶ್ರೀ ನೀಲಕಂಠ ಕಾಳೇಶ್ವರ ದೇವಸ್ಥಾನದ ಆವರಣದಲ್ಲಿ ಮಂಗಳವಾರ ನಡೆಸಲಾಗಿರುವ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಪಟ್ಟಣದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಹೊರಡುವ ಭವ್ಯ ಶೋಭಾಯಾತ್ರೆಯು ಮುಖ್ಯ ಬಜಾರ್, ಮುತ್ಯಾನಕಟ್ಟಿ, ಅಂಬಿಗರ ಚೌಡಯ್ಯ ದೇವಸ್ಥಾನ, ಬನಶಂಕರಿ ದೇವಿ ಮಂದಿರ, ಪಲ್ಯಕಟ್ಟಿ, ಮರ್ಗಮ್ಮ ದೇವಿ ಗುಡಿ, ಅಂಬೇಡ್ಕರ್ ವೃತ್ತ ಮಾರ್ಗವಾಗಿ ಹಳೆ ಬಸ್ ನಿಲ್ದಾಣದಲ್ಲಿ ಆಯೋಜಿಸಲಾಗಿರುವ ಬೃಹತ್ ಸಮಾವೇಶ ಸ್ಥಳಕ್ಕೆ ತಲುಪಲಿದೆ. ಸಂಜೆ ಆರು ಮೂವತ್ತಕ್ಕೆ ನಡೆಯಲಿರುವ ಬಹಿರಂಗ ಸಭೆಯಲ್ಲಿ ದಿಕ್ಸೂಚಿ ಭಾಷಣಕಾರರಾಗಿ ಆಗಮಿಸಲಿರುವ ಕರ್ನಾಟಕ ಉತ್ತರ ಮತ್ತು ದಕ್ಷಿಣ ಪ್ರಾಂತ ಪ್ರಚಾರ ಮುಖ್ಯ ಪ್ರಮುಖರಾದ ಅರುಣ್ ಕುಮಾರ್ ಜಿ ಅವರು ಸನಾತನ ಮೌಲ್ಯಗಳ ಪ್ರತಿಬಿಂಬವಾದ ಹಿಂದೂ ಧರ್ಮದ ಬಗ್ಗೆ ಜಾಗೃತಿ ಮೂಡಿಸಲಿದ್ದಾರೆ. ಭರತನೂರಿನ ಪೂಜ್ಯ ಚಿಕ್ಕಗುರು ನಂಜೇಶ್ವರ ಶ್ರೀಗಳ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು, ಕಾಳಗಿ ಸಂಸ್ಥಾನದ ಹಿರೇಮಠದ ಶ್ರೀ ನೀಲಕಂಠ ಮರಿದೇವರ ಸಮ್ಮುಖದಲ್ಲಿ ನಡೆಯುವ ಈ ಧರ್ಮ ಕಾರ್ಯಕ್ರಮದಲ್ಲಿ ಜಾತಿ, ಮತ, ಪಂಥಗಳೆಂಬ ಭೇದ ಭಾವಗಳನ್ನು ಬಿಟ್ಟು ಹಿಂದೂಗಳೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಮಾರಂಭವನ್ನು ಯಶಸ್ವಿಗೊಳಿಸಬೇಕಂತ ತಿಳಿಸಲಾಗಿದೆ. ಸಾಮಾಜಿಕ ಕಾರ್ಯಕರ್ತ ಹನುಮಂತಪ್ಪ ಕಾಂತಿ ಮಾತನಾಡಿ, ಹಿಂದೂ ಜನಜಾಗೃತಿ, ಸಹೋದರತ್ವ ಹಾಗೂ ಸಮುದಾಯದ ಏಕತೆಯನ್ನ ಉತ್ತೇಜಿಸುವ ಉದ್ದೇಶದಿಂದ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದರು. ಕಾಳಗಿ ಮಂಡಲದ ಬೃಹತ್ ಹಿಂದೂ ಸಮಾವೇಶ ನಿಮಿತ್ತ ಪಟ್ಟಣದ ಶ್ರೀ ನೀಲಕಂಠ ಕಾಳೇಶ್ವರ ದೇವಸ್ಥಾನ ಆವರಣದಲ್ಲೇ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಕರಪತ್ರಗಳನ್ನ ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಹಿಂದೂ ಸಮ್ಮೇಳನ ಆಯೋಜನಾ ಸಮಿತಿ ಗೌರವಾಧ್ಯಕ್ಷ ಈರಣ್ಣಗೌಡ ತೆಂಗ್ಲಿಕರ್, ಸಚಿನ್ ಉಳ್ಳಾಗಡ್ಡಿ, ನಾಗರಾಜ್ ಮಾಲಿ ಪಾಟೀಲ್, ರೇವಣಸಿದ್ದ ಕಲ್ಶೆಟ್ಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಭಾವೈಕ್ಯದ ಸಂಕೇತವಾಗಿ ನಾವೆಲ್ಲರೂ ಅಂದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಹಿಂದೂ ಸಮಾವೇಶ ಸಮಿತಿಯ ಸಮ್ಮೇಳನದ ಸಮಿತಿಯ ಆಯೋಜನಾ ಸಮಿತಿಯ ಎಲ್ಲ ಸದಸ್ಯರು ಇಲ್ಲಿ ಸೇರಿದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ನಮ್ಮ ಕಾಳಗಿ ಕೇಂದ್ರ ಸ್ಥಾನವಾಗಿ ಇಟ್ಟುಕೊಂಡು ಒಂದು ಮೂವತ್ತು ಹಳ್ಳಿಯಲ್ಲಿ ಏಕಲ ವಿದ್ಯಾಲಯ ಅಂತ ನಡೀತದೆ. ಆ ಏಕಲ ವಿದ್ಯಾಲಯದ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಮಹಿಳಾ ಆಚಾರ್ಯರು, ಹೆಣ್ಣು ಮಕ್ಕಳೇನು ಆಚಾರ್ಯರು ಅಥವಾ ಶಿಕ್ಷಕರು ಅಂತ ಏನು ಹೇಳ್ತೀವಿ, ಅವರಿಗೆ ಒಂದು ಕರೆ ಕೊಟ್ಟಿದ್ದೀವಿ, ನೀವು ಕುಂಭಕಲಶ ತಗೊಂಡು ಬರಬೇಕು ಅಂತ ಹೇಳಿ. ಅವರೊಂದು ಹದಿನೈದು ಇಪ್ಪತ್ತು ಜನ ಆಗ್ಬೋದು. ಮತ್ತು ಇಲ್ಲಿ ನಮ್ಮ ಸ್ಥಾನೀಯವಾಗಿ ಕೂಡ ಒಂದಷ್ಟು ಜನ ಸೇ ಬರ್ತದೆ, ಒಂದಷ್ಟು ಜನ ಸಂಪರ್ಕ ಮಾಡ್ತೀವಿ, ಅವರು ಕೂಡ ಕುಂಭಕಲಶ ಜೊತೆ ಬರ್ತಾರೆ. ವಿಶೇಷವಾಗಿ ನಡೀತದೆ ಅನ್ನುವಂಥ ಒಂದು ವಿಶ್ವಾಸ ಇದೆ. ಮತ್ತು ಯಾರ್ಯಾರಿಗೂ ಈ ಒಂದು ಸಂದರ್ಭದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಯಾರಾದರೂ ನಮ್ಗೆ ನಾವು ಇಂಥ ಒಂದು ಛದ್ಮವೇಷಧಾರಿ ಮಕ್ಕಳನ್ನು ಕರ್ಕೊಂಡು ಬರ್ತೀವಿ ಅನ್ನುವಂಥದ್ದು ಒಂದು ವಿಚಾರ ಇತ್ತಪ್ಪ ಅಂದ್ರೆ ಅದು ಕೂಡ ಪ್ರಸ್ತಾವನೆ ಇಟ್ಟಿದ್ದೀವಿ. ಒಂದಷ್ಟು ಜನ ಬರ್ಬೋದು, ಒಂದೆರಡು ಜನ ಮೂರು ಜನ ಏನಾದರೂ ಛದ್ಮವೇಷಧಾರಿಗಳು ಬರ್ಬೋದು. ಸಂಗೊಳ್ಳಿ ರಾಯಣ್ಣ ರಾಯಣ್ಣನೇ ಆಗಿರ್ಬೋದು, ಅಂಬಿಗರ ಚೌಡಯ್ಯನೇ ಆಗಿರ್ಬೋದು, ಅಥವಾ ನಮ್ಮ ಯಾವುದು ಚಿತ್ರದುರ್ಗದ ಕಲ್ಲಿನ ಕೋಟೆಯ ಒನಕೆ ಓಬವ್ವ ಆಗಿರ್ಬೋದು, ಯಾರಾದರೂ ಶಿವಾಜಿ ಮಹಾರಾಜರದ್ದಾಗಿರ್ಬೋದು, ಈ ರೀತಿ ಯಾರಾದರೂ ಛದ್ಮವೇಷಗಳ ಧಾರಿ ಮಕ್ಕಳನ್ನು ಮಾಡ್ಕೊಂಡು ಕರ್ಕೊಂಡು ಬರ್ತೀವಿ ಅಂತಂದರೆ ಅವರಿಗೂ ಕೂಡ ಈ ಒಂದು ಶೋಭಾಯಾತ್ರೆಯಲ್ಲಿ ಒಂದು ಅವಕಾಶ ಇರ್ತದೆ ಅನ್ನುವಂಥದ್ದು ಒಂದು ವಿಚಾರವನ್ನು ತಿಳಿಸ್ತಾ, ಈ ಒಟ್ಟಾರೆ ಈ ಎಲ್ಲ ಕಾರ್ಯಕ್ರಮಗಳಿಗೂ ನಮ್ಮ ಮಾಧ್ಯಮದವರು ಒಂದು ಯಶಸ್ವಿ ಒಂದು ಆದಂಥ ಒಂದು ವೈಭವಕರಣ ವೈಭವೀಕರಿಸ್ತಕ್ಕಂಥ ಒಂದು ವಿಚಾರವನ್ನು, ಗೋಷ್ಠಿಯನ್ನು, ಈ ವಿಚಾರವನ್ನು ಏನಪ್ಪ ಅಂತಂದರೆ ಪ್ರಸಾರ ಮಾಡುವಂಥ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಪರಿಶ್ರಮ ಹಾಕಬೇಕು ಅನ್ನುವಂಥ ವಿನಂತಿಯನ್ನು.
ಎಲ್ಲ ನಿರ್ಧಾರ ಮಾಡಿದ್ದಾರೆ. ಹೀಗಾಗಿ ಅದು ಮುಖ್ಯ ಬಜಾರ್ನಿಂದ ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಮುಖ್ಯ ಬಜಾರ್ ಮಾರ್ಗವಾಗಿ ಮುತ್ಯಾನಕಟ್ಟಿ ಮತ್ತು ಬನಶಂಕರಿ ದೇವಾಲಯ, ಅಂಬಿಗರ ಚೌಡಯ್ಯ ಜೊತೆಗೇನೆ ಮತ್ತು ಪಲ್ಯಕಟ್ಟಿ ಮುಖಾಂತರ ಮರ್ಗಮ್ಮ ದೇವಸ್ಥಾನದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದನ್ನು ಒಳಗೊಂಡು ನಮ್ಮ ಬಹಿರಂಗ ಸಭೆ ನಡೀತಕ್ಕಂಥ ಹಳೆ ಬಸ್ ನಿಲ್ದಾಣದಲ್ಲಿ ಬಂದು ಅಲ್ಲಿ ಭವ್ಯ ಒಂದು ಬಹಿರಂಗ ಸಭೆಯನ್ನು ನೆರವೇರಿಸ್ತಾ ಇದೆ ನೆರವೇರ್ತಾ ಇದೆ. ಆ ಒಂದು ಬಹಿರಂಗ ಸಭೆಗೆ ವಿಶೇಷವಾಗಿ ಆಹ್ವಾನಿತರಾಗಿರ್ತಕ್ಕಂಥ ಈ ಒಂದು ನಮ್ಮ ಭಾರತದ ಗತವೈಭವವನ್ನು ಗತವೈಭವವನ್ನು ಸಾರಿ ಇದರ ಹಿಂದೂ ಧರ್ಮದ ತಿರುಳನ್ನು ನಮ್ಮೆಲ್ಲರಿಗೂ ಹಂಚ ಹಂಚುವ ಸಲುವಾಗಿ ನಮ್ಮ ಪ್ರಮುಖರಾಗಿರ್ತಕ್ಕಂಥ ಪೂಜ್ಯ ಸನ್ಮಾನ್ಯ ಶ್ರೀ ಅರುಣ್ಜಿಯವರು, ಉತ್ತರ ಮತ್ತು ದಕ್ಷಿಣ ಪ್ರಾಂತೀಯ ಪ್ರಚಾರ ಪ್ರಮುಖರಾಗಿರ್ತಕ್ಕಂಥ ಅರುಣ್ಜಿಯವರು ಆ ಕಾರ್ಯಕ್ರಮದ ದಿಕ್ಸೂಚಿ ಭಾಷಣವನ್ನು ಮಾಡ್ತಾರೆ. ಆ ದಿಕ್ಸೂಚಿ ಭಾಷಣದಲ್ಲಿ ಸಮಸ್ತ ಹಿಂದೂ ಧರ್ಮದ ನಮ್ಮ ಎಲ್ಲ ಜನತೆಗೆ ಒಂದು ಸಂದೇಶವನ್ನು ಕೊಡುವಂಥ ವಿಶೇಷ ಕಾರ್ಯಕ್ರಮ ಅದಾಗಿರುವುದರಿಂದ ಅಲ್ಲಿ ಎಲ್ಲ ಜಾತಿಯ ವಿವಿಧ ಜಾತಿಯ ಜನಾಂಗದವರು ಆ ಸಮ್ಮೇಳನದಲ್ಲಿ ಸೇರುವುದರಿಂದ ಇದು ನಿಷ್ಪಕ್ಷಪಾತವಾಗಿ ಪಕ್ಷಾತೀತವಾಗಿ ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು.
Bureau report, S S V news, Kalagi.